ಬಿಜೆಪಿ ಅವರಂದ್ರೆ ನಾವು ದೇಶಭಕ್ತರು, ದೇಶ ರಕ್ಷಣೆ ಮಾಡೋರು, ದೇಶ ನಮ್ಮಿಂದೇ ನಡೀತದೆ ಅಂತಕ್ಕಂಥ ವಾತಾವರಣನ ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಭಾರತೀಯ ಜನತಾ ಪಕ್ಷದ ಮುಖಂಡರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಇಲ್ಲಿ ಸೇರಿರ್ತಕ್ಕಂಥ ಏನು ಜನ ಇದ್ದಾರೆ, ಇವರೆಲ್ಲರೂ ಕೂಡ ದೇಶಭಕ್ತರೇ. ಇಲ್ಲಿ ಸೇರಿರ್ತಕ್ಕಂಥವ್ರೆಲ್ಲರೂ ಕೂಡ ಈ ದೇಶದ ಮಣ್ಣಿನ ಮಕ್ಕಳು, ಭಾರತೀಯರು. ಅದಕ್ಕೆ ನಾನು ದಯವಿಟ್ಟು ಖರ್ಗೆ ಸಾಹೇಬರು ಅಪಾರ್ಥ ಮಾಡ್ಕೋಬಾರ್ದು. ಒಂದು ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೀನಿ. ನೀವೆಲ್ಲರೂ ನಾನು ಹೇಳಿದಾಗೆ ಒಂದು ಮಾತನ್ನ ಹೇಳಿ, ನಾನು ಭಲೋ ಭಾರತ್ ಮಾತಾಕಿ ಅಂತೀನಿ. ನೀವೆಲ್ಲರೂ ಕೂಡ ಗಟ್ಟಿ ಮುಷ್ಟಿಯನ್ನ ಮಾಡಿ ನೀವು ಜೈಕಾರ ಹಾಕಬೇಕು, ಅವರಿಗೆ ಗೊತ್ತಾಗಬೇಕು ಕಾಂಗ್ರೆಸ್ನವರು ನಮಗಿಂತಲೂ ಹೆಚ್ಚು ದೇಶಭಕ್ತರಿದ್ದಾರೆ ಅಂತಕ್ಕಂಥದ್ದು ಅವರಿಗೆ ಸಂದೇಶ ಕಳಿಸ್ಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಇದು ಇಲ್ಲಿ ಅಷ್ಟೇ ಅಲ್ಲ, ಇದು ಹೋಗಿ ಬೆಂಗಳೂರು ದಿಲ್ಲಿಗೆ ಮುಟ್ಟಬೇಕು. ಖರ್ಗೆ ಸಾಹೇಬರ ಗಂಡು ಮೆಟ್ಟಿನ ನೆಲದೊಳಗ ಗಂಡಸರು ಎಷ್ಟು ಇದಾರನ್ನೋದು ಇವತ್ತು ಕೇಂದ್ರದ ನಾಯಕರಿಗೆ ಗೊತ್ತಾಗಬೇಕಾಗಿತ್ತು. ಒಂದು ಮಾತು ಹೇಳ್ತೀನಿ, ಒಂದು ಊರಾಗ ಒಬ್ಬ ತೀರಿ ಹೋಗಿದ್, ನಾಲ್ಕು ಮಂದಿ ಹೊತ್ತಿದ್ರು, ಮುಂದೊಬ್ಬ ಗಡಿಗೆ ಹಿಡ್ಕೊಂಡು ಹೊಂಟಿದ್ದ. ಆ ಮುಂದಿದ್ದ ಒಂದು ಮಾತು ಹೇಳ್ತಿದ್ದ, ರಾಮನಾಮ ಹೈ ಸತ್ಯ ಅಂತ. ರಾಮನಾಮ ಎಂದ ಕೂಡಲೇ ಹಿಂದಿದ್ದವರೆಲ್ಲರೂ ಸತ್ಯ ಹೈ ಅಂತಿದ್ರು. ಅವ್ರ ಅಪ್ಪನ ಜೊತೆಗೆ ಒಬ್ಬ ಹುಡುಗ ಮಣ್ಣು ಕುಡಾಕ ಅವನು ಬಂದಿದ್ದ ಅಂತ ಕರೆಯಕ. ಅವ್ರ ಅಪ್ಪ ಕೇಳ್ತಾನೆ, ಅಪ್ಪ ಮುಂದಿದ್ದವ್ರು ರಾಮನಾಮ ಅಂದ ಕೂಡಲೇ ಹಿಂದಿದ್ದವರೆಲ್ಲರೂ ಸತ್ಯ ಅಂತಾರು, ಮ್ಯಾಗ ಮಲ್ಕೊಂಡೆ ಯಾಕಣವಲ್ಲ ಅಂತ ಕೇಳಿ. ಅವಾಗ ಅವ್ರ ಅಪ್ಪ ಹೇಳ್ತಾನು, ತಮ್ಮ ಅದಕ್ಕೆ ಅನ್ನಕ್ಕಾಗಲ್ಲೋ, ಅದು ಶಿವನ ಪಾದ ಸೇರೈತಿ ಅಂತ ಹೇಳಿ. ನೀವೆರಡೂ ಕೈ ಗಟ್ಟಿ ಹಿಡ್ಕೊಂಡು ಕೈ ಎತ್ತರಿಸಿ ಜೈಕಾರ ಹಾಕ್ಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಒಳಗೆ ಗುಜರಾತದಿಂದ ನರೇಂದ್ರ Modi ಅವರನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಹೇಳಿದ್ರು. ನಮಗೆಲ್ರಿಗೂ ಎಂತ ಕನಸುಗಳನ್ನು ಬಿತ್ತಿದ್ರು ಅಂದ್ರೆ, ಅವಾಗ ಹೇಳುತ್ತಿದ್ರು, ಇಲ್ಲೊಬ್ರು ಬಹುತೇಕ ಸಂಘ ಪರಿವಾರದವ್ರು ಬಂದು ಭಾಷಣ ಮಾಡಿ ಹೋಗಿರ್ಬೋದು.
ಸೂಲಿ ಬೆಲೆ ಅಂತ ಹೇಳಿ ಅವ್ರು ನಮ್ಮ ಕಡೆನೂ ಬಂದಿದ್ರು. ಜನರಿಗೆ ಏನ್ ಹೇಳ್ತಿದ್ರು ಅಂದ್ರ, ಈ ದೇಶದಲ್ಲಿರ್ತಕ್ಕಂಥ ಭ್ರಷ್ಟಾಚಾರಿಗಳ ಹಣವನ್ನ ಹೊರದೇಶದಲ್ಲಿಟ್ಟಾರು, ರಾಜಕಾರಣಿಗಳು, ಅಧಿಕಾರಿಗಳು ಎಲ್ಲರೂ ಹಣ ಇದೆ. ಆ ಹಣ ನರೇಂದ್ರ Modi ಅವರು ಪ್ರಧಾನಮಂತ್ರಿ ಆದ್ರೆ ಆ ಹಣ ಭಾರತ ದೇಶಕ್ಕೆ ತಂದ ಒಬ್ಬರ ಮನಿ ಮುಂದೆ ಡಾಂಬ್ರಿ ರಸ್ತಾದ ಬದಲಿಗೆ ನಾವು ಬಂಗಾರ ತಗಡು ಬಡದ್ರು ಸಹಿತ ರೊಕ್ಕ ಉಳಿತದ ಅಂತ ಹೇಳ್ತಿದ್ರು. ಇನ್ನೊಂದು ಹೇಳಿದ್ರು, ಈ ದೇಶದ ರೈತರಿಗೆ, ಬರಗಾಲದಲ್ಲಿ ತತ್ತರಿಸ್ತಕ್ಕಂಥ ಜನರಿಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಕೊಡ್ತೀವಿ. ಗಂಗಾ ನದಿ ತಂದು ಕಾವೇರಿ, ಕಾವೇರಿಯಿಂದ ಕೃಷ್ಣ, ಕೃಷ್ಣಯಿಂದ ಭೀಮಾ ನದಿಗೆ ನದಿ ಜೋಡಣೆ ಮಾಡ್ತೇನೆ ಅಂತ ಹೇಳಿದ್ರು. ಅದರ ಜೊತೆಗೆ ಬೆಲೆ ಏರಿಕೆಯಿಂದ ತತ್ತರಿಸ್ತಕ್ಕಂಥ ಜನರನ್ನ ಇವತ್ತು ಅವರಿಗೆ ರಕ್ಷಣೆ ಮಾಡ್ತೀವಿ ಅಂತ ಹೇಳಿದ್ರು. ಅನೇಕ ಇಂತಹ ವಿಚಾರಗಳನ್ನು ಹೇಳಿದ್ರು. ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳಿದ್ರು. ಭಾರತ ದೇಶದ ಡಾಲರ್ ರೇಟ ಇವತ್ತು ಇಂಡಿಯಾದ ರುಪೀಸ್ ಮುಂದೆ ಐವತ್ನಾಲ್ಕಿತ್ತು, ಅದನ್ನ ಹತ್ತು ರೂಪಾಯಿಗೆ ತಂದು ಇಳಿಸ್ತೀವಿ ಅಂತ ಹೇಳಿದ್ರು. ಇವತ್ತೇನಾಗಿದೆ? ಇವರು ಕೊಟ್ಟಿರ್ತಕ್ಕಂಥ ಭರವಸೆ, ವಿದೇಶದಲ್ಲಿರ್ತಕ್ಕಂಥ ಕಪ್ಪು ಹಣ ತರ್ತೀವಿ, ಭಾರತ ದೇಶದ ರಸ್ತೆಗಳನ್ನ ನಾವು ಬಂಗಾರ ತಗಡಿನಿಂದ ಬಡಿ ಬಡದ್ರ ರೈತರ ಆದಾಯ ಬೆಲೆ ಏರಿಕೆ ಎಲ್ಲಿ ಹೋಗಿ ನಿಂತಿದೆ? ಇವತ್ತು ಪೆಟ್ರೋಲ್ ರೇಟ್ ಅವತ್ತು ಐವತ್ನಾಲ್ಕು ರೂಪಾಯಿ ಇತ್ತು, ಇವತ್ತು ಒಂದು ನೂರ ಒಂದು ರೂಪಾಯಿ ಆಗಿದೆ, ಒಂದು ನೂರ ಮೂರು ರೂಪಾಯಿ ಆಗಿದೆ. ಡೀಸೆಲ್ ರೇಟ್ ಏನಾಗಿದೆ? ಗ್ಯಾಸ್ ರೇಟ್ ಏನಾಗಿದೆ? ಅವತ್ತಿನ ದಿವಸ ವಿ ಪಿ ಎ ಸರ್ಕಾರದ ವಿರುದ್ಧ ಬೆಲೆ ಏರಿಕೆ ಹೋರಾಟಗಳನ್ನು ಮಾಡಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಭಾರತೀಯ ಜನತಾ ಪಕ್ಷದವರು ಇವತ್ತು ಜನರ ಮುಂದೆ ಬಂದು ಮತಗಳನ್ನು ಕೇಳ್ತಕ್ಕಂಥ ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೇನೆ.